ಎಲ್ಲ ನಿಮ್ಮ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಎಲ್ಲ ದೇಶನಾಗ ಜಗತ್ನಾಗ ಏನು ನಡೆದೈತೆ ನೋಡ್ತಾರೆ. ನಿನ್ನೆ ಘಟನೆ ಅನ್ಸ ಇದು ಎಲ್ರದ್ದು ಅಂಥ ವಾತಾವರಣ, ಭಯದ ವಾತಾವರಣ ತಯಾರಾಗೈತೆ ಕರ್ನಾಟಕದಲ್ಲಿ. ಇಷ್ಟೆಲ್ಲ ನೋಡಿದ ಮ್ಯಾಗನು ಯಾರು ಬೇಕಾದವ್ರಿಗೆ ಓಟ್ ಹಾಕಿ ಈಗ ಜನ ಹಾಕೋದಲ್ರಿ.
ನಿನ್ನಿದು ನೀವು ಪ್ಲಸ್ ಮಾಡ್ಕೊಂಡ್ಬಿಟ್ರಿ, 10-20% ಮಾಡ್ಕೊಂಡ್ಬಿಟ್ರಿ ನೀವು. ಬ್ಯಾಡ ಅಂದಿದ್ದು ಓಟ್ ಮಾಡ್ಕೊಂಡ್ಬಿಟ್ರಿ ನೀವು ಇಲ್ಲೇ.
ಹಂಗ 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 ನಾವೇನು ಲಾಭ ಪಡೆಯತ್ತ ನಾ ಹೇಳೋದಿಲ್ಲ, ನಾವು ಪಡೆದೇ ಇಲ್ಲ.
ಅಲ್ಲ, ಲಾಭ ಮಾಡ್ಕೊಂಡ್ರಿ ನೀವು, ಪಡೆಯೋದು ಹೇಳ್ತಿಲ್ಲ ನೀವು, ಇಂಡೈರೆಕ್ಟ್ ಮಾಡ್ಕೊಂಡ್ರಿ ನೀವು.
ನಾವು ಯಾರ್ದೋ ಮನಿ ಹಾಳಾಗಲಿ ನಮ್ದು ಉದ್ಧಾರ ಆಗಲಿ ಅಂತ ಅನ್ನೋರು ನಾವಲ್ಲ. ಅಂದ್ರೆ ಘಟನೆಗಳು ಮನುಷ್ಯನ ಮಾನಸಿಕತೆ ಮೇಲೆ ಬಹಳ ದೊಡ್ಡ ಆಘಾತ ಆಗಿದೆ, ಎಲ್ಲರೂ ಚಿಂತನೆ ಮಾಡುವಂಥದ್ದಾಗಿದೆ. ಇಲ್ಲಾಂದ್ರೆ ಈಗ ಹಿಂಗೆ ಆದ್ರೆ ಮುಂದೆ ಗತಿ ಏನು ಅನ್ನೋಂಥದ್ದು. ಇವತ್ತು ಅವ್ರ ಮನೆಗಾಗೈತ್ರಿ. ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳ ಸತ್ರನೂ ಸಹಿತ ಕಾಂಗ್ರೆಸ್ನವರು ಅದು ವೈಯಕ್ತಿಕ, ಅವ್ರ ಲವ್ ಜಿಹಾದ, ಅವ್ರ ಪ್ರೀತಿ ಮಾಡ್ತಿದ್ರೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ ಈ ರಾಜ್ಯದ ಜನ ಏನು ಸುಮ್ಮದಾರೆ? ಅವ್ರಿಗೇನು ತಿಳಿದಿಲ್ಲ ರಾಜ್ಯದಲ್ಲಿ ಇಂಥದ್ದೆಲ್ಲ ಘಟನೆ ಆದ. ಅದಕ್ಕೆ ನಾವೇನು ಅದಕ್ಕೆ ನೋಡ್ರಿ, ನಾವು ಹೋಗಿ ಅದಕ್ಕೆ ಪ್ರಚೋದನೆ ಮಾಡ್ಲಕತ್ತಿಲ್ಲ, ತನಿಖೆ ಮಾಡತ್ತೀವಿ, ಅವ್ರಿಗೆ ಗಲಿಗೇರಿಸಿರ್ತೀವಿ. ಈ ಸರ್ಕಾರ ಮಾಡ್ಬೇಕಲ್ಲ. ನೀವು ನಿಜವಾಗಿನೇ ಎಲ್ಲ ಸಮುದಾಯಗಳನ್ನು ಒಂದಾಗಿ ನೋಡ್ತಿದ್ರೆ ನೀವು ಆ್ಯಕ್ಷನ್ ಏನು ತೊಗೊಂಡ್ರೆ ಹೇಳ್ರಿ. ನೀನೇ ಬಂದ್ರಿ ಕಣ್ಣೀರು ಹಾಕಿದ್ರಿ, ಉಸ್ತುವಾರಿ ಮಂತ್ರಿನೂ ಕಣ್ಣೀರು ಹಾಕ್ಯಾರ ಕಾಣುತ್ತೆ. ಬರೀ ಇವೆಲ್ಲ ನಾಟಕ ಕಂಪನಿ ಇವೆಲ್ಲ ಕಣ್ಣೀರು ಸುಮ್ಮನೆ ಬರ್ತದೇನ್ರಿ?
ಅದೇ ದಿಂಗಾಲೇಶ್ವರ ಕಣ್ಣೀರ್ ಹಾಕಿದ್ ನಾಟಕ ಸರ್.
ಕಣ್ಣೀರು ನೋಡ್ರಿ, ಕಣ್ಣೀರ ಹಾಕ್ ಭಾಳ ದುಃಖ ಆಗಿ ಕಣ್ಣೀರು ಹಾಕಿದ್ರ ಕಣ್ಣಂದು ಸೋರ್ತೈತಿ, ಮೂಗನಂದು ಸೋರ್ತೈತಿ. ಅದು ಕಣ್ಣಂದು ಸೋರಿಲ್ಲ, ಮೂಗನಂದು ಸೋರಿಲ್ಲ. ಅದು ನೀವು ವಿಡಿಯೋ ನೋಡ್ರಿ ಪಕ್ಕ. ಧನ್ಯವಾದಗಳು. ಬಾಗಲಕೋಟೆಯಲ್ಲಿ ಮಾತಾಡಿಲ್ಲ ನಾ, ಬಾಗಲಕೋಟೆಯಲ್ಲಿ ಮಾತಾಡಿನ. ಬೆಳಗಾವಿ ಹೋದಾಗ ಅದರ ಉತ್ತರ ಕೊಡ್ತೇನೆ. ಧಾರವಾಡದಾಗ ಅದ್ರ ಕೆಲಸ ಇಲ್ಲ.
ಅಲ್ಲ, ಬಾಗಲಕೋಟದಾಗ ಹೇಳಿ.
ನೀವೆಲ್ಲ ಧಾರವಾಡದ್ರ ಅಭಿಮಾನ ಪಡ್ಬೇಕು, ನಾವೊಬ್ಬರು ಎಕ್ಸ್ಪರ್ಟ್ ಮಾಡಿ ಅಂತ ಅಭಿಮಾನ ಪಡ್ಬೇಕು ನೀವು.
ಅಲ್ಲ, ಒಪ್ಕೊಂಡಿಲ್ಲ ಸರ್. ಅಲ್ಲ ಅಲ್ಲ, ಹಂಗಾರೆ ಬೆಳಗಾವ್ ಅಲ್ಲಿ ಗಂಡಸರ ಹೆಂಗಸ್ರು ಏನ್ ತಿಳ್ಕೊಬೇಕು ಸರ್?
ಅಲ್ಲಿ ಬೆಳಗಾವದಾಗ ಅದನ್ನ ಮಾತಾಡ್ತಿರ್ಲಿಲ್ಲ. ನೀವು ಧಾರವಾಡದವ್ರು ಕೇಳಿದಂದ್ರೆ ನಾಳೆ ಧಾರವಾಡದಲ್ಲಿ ನಿಮ್ಗೆ ಸಿಟ್ಟಾಗ್ತಾರೆ.
ಅಲ್ಲ ಅಲ್ಲ, ಬೆಳಗಾವ್ ನಮ್ಮ ಅಲ್ಲ, ಬೆಳಗಾವ್ ನಮ್ಮ
ನೀವು ಪತ್ರಿಕೆದಾಗ ಬರ್ಲಕ್ಕೆ ಹೋಗ್ಬೇಡ್ರಿ. ಏ ಇದು ಪತ್ರಿಕೆ ನಮ್ಮ ಧಾರವಾಡ ಹುಬ್ಳಿ ವಿರುದ್ಧ ಐತೆ ಅಂತ ತಿಳ್ಕೊತಾರೆ.
ಏ ಹಂಗೇನಿಲ್ಲ ಸರ್, ಪರ್ಸನಲ್ ಜಿಲ್ಲೆ
ಅಲ್ಲಿ ಬೆಳಗಾವದಾಗ ಮಾತಾಡ್ತಿರ್ಲಿಲ್ಲ.
ಈ ಸರ್ ನಮ್ಮಲ್ಲಿ ಗಂಡಸ್ರದಾರ ಅಂತ ತಿಳ್ಕೊತೇವೆ ನಾವು.
ಸರ್.
ನೀವೇನು ಬರ್ಕೋತೀರಿ ಬರ್ಕೊಡ್ರಿ, ನಾ ಹೇಳೋದಿಲ್ಲ, ನನ್ನ ಬಾಯಲ್ಲಿ ಹೇಳೋದಿಲ್ಲ. ಬಾಗಲಕೋಟದು ಬಾಗಲಕೋಟೆ.
ಅಲ್ಲ,
ಈಗ ಧಾರವಾಡದ ಏನೈತಿ ಸಮಸ್ಯೆ? ಏನೂ ಇಲ್ಲ.
ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಪಾಪ ಶೆಟ್ರು ಪಕ್ಕಕ್ಕೆ ಇದ್ರೆ ಅವ್ರಿಗೆ ಹೆಂಗ ಆಗ್ಲಿಕ್ಕಿಲ್ಲ ಗೊತ್ತಾಗ್ತದೆ.
ನಾ ಯಾರಿಗಾರ ಅಂಜಿನೇನ್ರಿ?
ಅಲ್ಲ, ಅದನ್ನೇ ಹೇಳಿದ್ ಸರ್ ನಾನು.
ಅಂಜಿಲ್ಲ, ಮುಜುಗರ ಕೂಡ ಮಾಡಿದ್ರ ಸರ್.
ಅವ್ರಿಗೆ ಹೇಳಿದ್ ನಾ, ನೀವು ಮಂತ್ರಿಗಿಂತ್ರಿ ಆಗ್ಬೇಕು ತಕ್ಕಂತಲ್ಲ ಹೇಳಿ, ಗದ್ದಿಗೌಡ್ರ ಆಗ್ಬೇಕಂತ ಹೇಳಿ. ಮತ್ತು ಮಂತ್ರಿನೂ ಬೇಕು, ಎಲ್ಲ ಬೇಕು, ಇಲ್ಲ ಸುಮ್ಮನೆ MP ಆಗಿ ಗಪ್ಚುಪ್ ಸುಮ್ಕೊಂಡ್ರು.
ಅಲ್ಲ, ಈಗ ಪೇಮೆಂಟ್ ವಿಚಾರದಾಗ ಯಾಕೆ ಕ್ಲಿಯರ್ ಹೇಳಿಲ್ಲ ನೀವು?
ಹೇಳ್ತೇನೆ.
ಅದೊಂದು ಕ್ಲಿಯರ್ ಮಾಡ್ಬಿಡಿ.
ಈಗ ಒಂದಂತೂ ಬಾಗಲಕೋಟೆ ಒಂದು ಪೇಮೆಂಟ್ ಗಿರಾಕಿದೆ ಹೇಳಿಲ್ಲ, ಹೇಳಿನಿಲ್ರಿ. ಈಗ ನಾಳೆ ಬರ್ತೇನೆ, ಇನ್ನು 2 ದಿವಸ ಇಲ್ಲೇ ಇರ್ತೇನೆ. 24ಕ್ಕೆ ಅಮಿತ್ ಶಾಜಿಯವ್ರು ಬಂದಾಗ ಇಲ್ಲೇ ಇರ್ತೀನಿ, ಆ ಮರು ದಿವಸನೂ ಇಲ್ಲೇ ಇರ್ತೀನಿ. ಅವಾಗ ಇವ್ರಿಗೆ ಪೇಮೆಂಟ್ ಯಾರ್ಯಾರು ಆಗೈತೆ ಹೇಳ್ತೇನೆ.
ಮೋಸ್ಟ್ಲಿ ಕಾಂಗ್ರೆಸ್ ಇಂದ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ ಅಂತ.
ಹಾಂ,
ಕಾಂಗ್ರೆಸ್ ಇಂದ ಪೇಮೆಂಟ್ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ.
ಪೇಮೆಂಟ್ ಅಧಿಕೃತವಾಗಿ ನಿಮ್ಗೆ ತೊಗೊಂಡು ನಾ ಹೇಳ್ಬೇಕಾಗ್ತದೆ.
ದಾಖಲೆ ತಗೊಂಡೇ ಹೇಳ್ತೀನಿ.
ಎಲ್ಲ ದಾಖಲೆ ಅಂತ ಸಿಗುವುದಿಲ್ಲ ಇಂಥದ್ರಾಗ, ಯಾಕಂದ್ರೆ ಎಲ್ಲ ಏನಂತಾರಲ್ಲ ಇದು ಆಗಿರ್ತದೆ, ಬೇರೆ ಮೂಲದಿಂದ ಬಂದಿರ್ತಾವು. ಎಲ್ಲಿದ್ದು ಎಲ್ಲಿ ಸೋರ್ಸ್ ಐತಿ ಅದು ನೋಡ್ಕೊಂಡು ಹೇಳ್ತೀನಿ. ನೀವೇನು ಚಿಂತೆ ಮಾಡಬೇಡಿ,
ಏ, ನಿಮ್ ಬಗ್ಗೆ ನಮ್ಗೆ ಕಾನ್ಫಿಡೆಂಟ್ ಐತೆ ಸರ್.
ನನ್ನ ಬಗ್ಗೆ ವಿಶ್ವಾಸ ಇದ್ರೆ ಸಾಕು.
ಏ ಫುಲ್ ವಿಶ್ವಾಸ.
ಹೇಳಿ ಸರ್.
ನಿಮ್ಮ ಈಗಿನ ಪರಿಸ್ಥಿತಿ ಬಿಜೆಪಿ ಎಷ್ಟು ಸೀಟ್ ಗೆಲ್ತದೆ, ಹಿಂದೂ ಪರ ಎಷ್ಟು ಸೀಟ್ ಬರ್ತವೆ?
ನೋಡಿ ಸರ್, ನಾ ಏನು ಜ್ಯೋತಿಷಿ ಅಲ್ಲ, ನಾ ಇಷ್ಟು ಬರ್ತಾವ ಇಷ್ಟು ಬರ್ತಾವ ಅಂತ ಹೇಳೋದಿಲ್ಲ. ನಮ್ಮ ಪಕ್ಷ ಇವತ್ತು ದೇಶದಲ್ಲೇ ನರೇಂದ್ರ ಮೋದಿಯವರ ಒಂದು ದೊಡ್ಡ ಶಕ್ತಿ ನಮ್ಮ ಹಿಂದಿದೆ. ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ದೆಲ್ಲ ಪರಿಶ್ರಮ, ನಮಗೆ ವಿಶ್ವಾಸ ಇದೆ, ನಾವು ಹೆಚ್ಚಿನ ಸೀಟನ್ನು ಗೆಲ್ತೀವಿ. ಆದರೆ ಹೀಗೆ ನಾನು ಹೇಳುವಂಥ ಸ್ಥಿತಿಯಲ್ಲಿ ಇನ್ನು ಈಗ ನಾಮಿನೇಷನ್ ವಾಪಸ್ ತಗೋದು ಮುಗಿದದ, ಈಗ ಒಂದು ಕಡೆ ನಾಮಿನೇಷನ್ ಕೊಡೋದು ನಡೆದದ, ಇದು ಇನ್ನೂ ಪಕ್ವ ಇಲ್ಲ. ಆದ್ರೆ ಒಟ್ಟಾರೆ ಎಲ್ಲ ಮಾಧ್ಯಮಗಳಲ್ಲಿ ಜನರ ಭಾವನೆ ಬರೋದು ನಾವು ನರೇಂದ್ರ ಮೋದಿ ಅವರಿಗೆ ಮತ ಹಾಕ್ತೀವಿ ಅಂತಂದ್ರೆ 90% ಜನ ಹೇಳ್ತಾ ಇದ್ದಾರೆ. ಅದ್ರ ಮ್ಯಾಗಿಂದ ತಿಳ್ಕೊಬೇಕು, ಇವತ್ತು ಈ ಚುನಾವಣೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿನೇ ಇದೆ.
ಅದು ಕ್ಯಾಂಡಿಡೇಟ್ ಮುಖ ನೋಡಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತೀರಿ ನೀವು.
ಕ್ಯಾಂಡಿಡೇಟ್ ನೋಡ್ರಿ, ನರೇಂದ್ರ ಮೋದಿ ಅಂದ್ರೆ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅಂದ್ರೆ ನರೇಂದ್ರ ಮೋದಿ.
ಅಲ್ಲ, ನೀವು ಹೇಳಿದ ಪ್ರಕಾರ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತಾರಂದ್ರೆ ಇಲ್ಲಿ ಅಭ್ಯರ್ಥಿಗಳ ಮುಖ ನೋಡುದಿಲ್ಲ.
ನಾನು ಒಬ್ಬ ಮೋದಿ ಪರಿವಾರ, ನಾ ಹೇಳ್ತೀನಿ ಕೇಳಿ, ನಾನು ಒಬ್ಬ ಮೋದಿ ಆ ಪರಿವಾರನಾಗ ಬಂದ್ರಲ್ಲ, MPನೂ ಬಂದರು, ನಾನು ಬಂದೆ. ಮೋದಿಯವರು ಒಂದು ಮೋದಿಯವರು ಅನ್ನುವಂಥ ಫೇಸ್ ನಮ್ಗೈತಿ. MPಗಳು ಒಳ್ಳೆ ಕೆಲಸ ಮಾಡ್ಯಾರ. ಇಷ್ಟೆಲ್ಲ ಸ್ಕೀಮ್ಗಳು ಬಂದಾವಲ್ರಿ 10 ವರ್ಷನಲ್ಲಿ.
ಸರ್, ಈಗ ತಾವು ಸ್ಟಾರ್ ಪ್ರಚಾರಕರಾಗಿ ಶಿವಮೊಗ್ಗಕ್ಕೆ ಹೋಗ್ತೀರಾ? ಶಿವಮೊಗ್ಗದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡ್ರಿ, ನಂದು ಎಷ್ಟು ಕಾಲು ಚಾಚೈತೆ ಅಟ್ಟ ಹಾಸಿಗೆ ಕಾಲು ಚಾಚ್ತೀನಿ.
ಶಿವಮೊಗ್ಗದವ್ರಿಗೆ ಕಾಲ್ ಚಾಚಲ್ಲ, ಶಿವಮೊಗ್ಗದವ್ರಿಗೆ ಕಾಲ್ ಚಾಚಲ್ಲ.
ಅಲ್ಲಿ ಒಟ್ಟು ಹೋಗಬೇಕು.
ಅಲ್ಲೇ 3 ಮಂದಿ ದೊಡ್ಡವರು ಅದಾರ, ಅವ್ರು ಇಡೀ ರಾಜ್ಯ ಸುತ್ತಿ ಅವ್ರು ಮಾಡೋ ಮುಂದೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ದೇನು ಕೆಲಸ ಐತಲ್ಲಿ?
ಈಶ್ವರಪ್ಪ ಅವರು ಈ ಸಲ ಸಿಡಿದಿರೋದ್ರಿಂದ ನಿಮ್ಮಲ್ಲಿ ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಆಗ್ಬೋದು ಅಂತ ಅಲ್ಲೂ ಕೂಡ ಡೌಟ್ ಐತೆ. ಹಂಗಾಗಿ ತಾವು ಹೋಗಿದ್ರೆ ಅನುಕೂಲ ಆಗಿರ್ಬೋದು.
ಹಿಂಗತ್ತೀರ ನೀವು, ಸಲಹೆ ಕೊಡ್ಲಕತ್ತೀರ?
ಅಲ್ಲ, ಇಲ್ಲ ಸರ್, ಅವರು ಪಾರ್ಟಿಯವರು.
ನೀವೇನು ವಿಜೇಂದ್ರ ಅವ್ರ ಕಡೆ ಸಲಹೆ ಕೊಡ್ಲಕತ್ತೀರ?
ಏ ಅಲ್ಲಲ್ಲ, ಪಾರ್ಟಿಯವರ ಅಭಿಪ್ರಾಯ ಸರ್,
ಇಲ್ಲ, ನಿಮ್ಮ ಸಲಹೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗುವುದು.
ನಮ್ದಲ್ಲ ಸರ್, ನಿಮ್ಮ ಪಾರ್ಟಿಯವರು.